Hi friends, welcome to PMA Kannada YouTube channel. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ IPL Indian Premier League ಏನಿದೆ, ಈ ಒಂದು ಇಂಡಿಯನ್ ಪ್ರೀಮಿಯರ್ ಲೀಗ್ 2024 ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ, ಜೊತೆಗೆ ನಿಮಗೆ ಆ ಒಂದು ಮ್ಯಾಚ್ನ ಯಾವ್ಯಾವ ದಿನಗಳಲ್ಲಿ ಮ್ಯಾಚ್ಗಳಿದೆ, ಯಾರ್ಯಾರ್ದು ಮ್ಯಾಚ್ ಇದೆ ಅನ್ನುವಂಥ ಅರ್ಧ ಒಂದು ಸ್ಕೆಡ್ಯೂಲ್ ಏನಿದೆ ಅದು ಮಾತ್ರ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ. ಫ್ರೆಂಡ್ಸ್, ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬೋದು, ಇಂಡಿಯನ್ ಪ್ರೀಮಿಯರ್ ಲೀಗ್ ಅಂದರೆ IPL 2024 ಏನಿದೆ, ಇದು ನಿಮಗೆ ಮಾರ್ಚ್ 22ನೇ ತಾರೀಕಿಂದ ನಿಮಗೆ ಸ್ಟಾರ್ಟ್ ಆಗ್ತಾ ಇರುವಂಥದ್ದು. ಸೊ ಮಾರ್ಚ್ 22ನೇ ತಾರೀಕು ಹೈ ವೋಲ್ಟೇಜ್ ಪಂದ್ಯ ಅಂತಲೇ ಹೇಳ್ಕೊಬೋದು. ಮೊದಲನೇದಾಗಿ ನಿಮಗೆ CSK ಮತ್ತು RCB ಅಂದರೆ ಚೆನ್ನೈ ಮತ್ತು ಬ್ಯಾಂಗ್ಳೂರ್ ಏನಿದೆ, ಇದು ಮುಖಾಮುಖಿ ಆಗ್ತಾ ಇರುವಂಥದ್ದು. ಇಲ್ಲಿ ನಿಮಗೆ ನೋಡ್ಕೋಬೋದು, ನಾನು ನಿಮಗೆ ಟೋಟಲ್ ಆಗಿ ಎಷ್ಟು 21 ಪಂದ್ಯಗಳಿರುವಂಥದ್ದು. ಆ ಒಂದು 21 ಪಂದ್ಯಗಳು ಸಹ ನಿಮಗೆ ಯಾರ್ಯಾರು ನಿಮಗೆ ಮುಖಾಮುಖಿ ಆಗ್ತಾರೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ನೋಡ್ಕೋಬೋದು, ಮೊದಲನೇ ಪಂದ್ಯ ನಿಮಗೆ CSK ಮತ್ತು RCB ಆಗಿರುತ್ತೆ. ಇದು ಬಂದು ಸ್ಟ್ಯಾಂಡರ್ಡ್ ಇಂಡಿಯನ್ ಟೈಮ್ ಆಗಿರುವಂಥದ್ದು, 8 ಗಂಟೆಗೆ ಸ್ಟಾರ್ಟ್ ಆಗುವಂಥದ್ದು. ಅವತ್ತು ನಿಮಗೆ ಇನಾಗ್ರೇಷನ್ ಇರೋದ್ರಿಂದ ಸೊ 8 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ನಿಮಗೆ. ಇನ್ನು ಮಿಕ್ಕೆಲ್ಲ ದಿನಗಳಲ್ಲೇ ನಿಮಗೆ 7:30ಕ್ಕೆ ಮ್ಯಾಚ್ ಸ್ಟಾರ್ಟ್ ಆಗುವಂಥದ್ದು. ಇದು ನಿಮಗೆ ಮೊದಲನೇ ಪಂದ್ಯ ಆಗಿರುತ್ತೆ, ಹೈ ವೋಲ್ಟೇಜ್ ಪಂದ್ಯ ಅಂತಲೇ ಹೇಳ್ಕೊಬೋದು. ಎರಡನೇದಾಗಿ ಬಂದು ನಿಮಗೆ ಪಂಜಾಬ್ ಮತ್ತು DC ಆಗಿರುತ್ತೆ. ಈ ಒಂದು ಪಂಜಾಬ್ DC ಬಂದು ನಿಮಗೆ ಎರಡನೇ ಪಂದ್ಯ ಆಗಿರುವಂಥದ್ದು. ಮೂರನೇ ಮ್ಯಾಚ್ ಬಂದು ನಿಮಗೆ ಕೋಲ್ಕತ್ತಾ ಮತ್ತು ಹೈದರಾಬಾದ್ ಟೀಮು ಮುಖಾಮುಖಿ ಆಗ್ತಾ ಇರುವಂಥದ್ದು. ನಾಲ್ಕನೇ ಮ್ಯಾಚ್ ಬಂದು ನಿಮಗೆ ರಾಜಸ್ಥಾನ್ ರಾಯಲ್ಸ್ ಮತ್ತು ನಿಮಗೆ ಲಕ್ನೋ ಸೂಪರ್ ಜೈಂಟ್ಸ್ ಏನಿದೆ, ಈ ಒಂದು ಟೀಮ್ಗಳು ಮುಖಾಮುಖಿ ಆಗ್ತಾ ಇರುವಂಥದ್ದು. ಐದನೇ ಮ್ಯಾಚ್ ಬಂದು ನಿಮಗೆ GT ಮತ್ತು ಮುಂಬೈ. ಇದನ್ನೆಲ್ಲ ನಿಮಗೆ ಡೇಟ್ ವೈಸು ತೋರಿಸ್ತಾ ಇದ್ದೀನಿ, ನೋಡ್ಕೋಬೋದು. ನಿಮಗೆ ಇಲ್ಲಿ ನೋಡ್ಕೋಬೋದು, ಇಲ್ಲೆಲ್ಲ ಡೇಟ್ ಏನಿದೆ 24 ಮಾರ್ಚ್ ಆಗಿರುತ್ತೆ. 24 ಮಾರ್ಚ್ ನಿಮಗೆ GT ಮತ್ತು ಮುಂಬೈ ಇರುವಂಥದ್ದು ಸಂಜೆ 7:30ಕ್ಕೆ. ನಿಮಗೆ ಇಲ್ಲಿ 25ನೇ ತಾರೀಕು RCB ಮತ್ತು ಪಂಜಾಬ್ ಇರುವಂಥದ್ದು 7:30ಕ್ಕೆ ಇರುವಂಥದ್ದು ನಿಮಗೆ. ಅದು ಬಿಟ್ಟರೆ ನಿಮಗೆ ನೆಕ್ಸ್ಟ್ ಬಂದು ಏಳನೇ ಪಂದ್ಯ ಆಗಿರುತ್ತೆ. ಏಳನೇ ಪಂದ್ಯ ಬಂದು ನಿಮಗೆ CSK ಮತ್ತು GT ಇರುವಂಥದ್ದು. ಇದು ಸಹ ನಿಮಗೆ 7:30ಕ್ಕೆ ಮಾರ್ಚ್ 26ನೇ ತಾರೀಕು ಇರುವಂಥದ್ದು. 27ನೇ ತಾರೀಕು ನಿಮಗೆ ಸನ್ರೈಸರ್ಸ್ ಹೈದರಾಬಾದ್ ಮತ್ತು ಮುಂಬೈ ಇಂಡಿಯನ್ಸ್ ಇರುವಂಥದ್ದು. ಈ ಒಂದು 27ನೇ ತಾರೀಕು ರಾತ್ರಿ 7:30ಕ್ಕೆ. ಇನ್ನು ಒಂಬತ್ತನೇ ಮ್ಯಾಚ್ ಬಂದು ನಿಮಗೆ ರಾಜಸ್ಥಾನ್ ರಾಯಲ್ಸ್ ಮತ್ತು DC ಅಂದರೆ ಡೆಲ್ಲಿ ಕ್ಯಾಪಿಟಲ್ಸ್ ಅಂತ. ಸೊ ಇದು ನಿಮಗೆ 28ನೇ ತಾರೀಕು ಸಂಜೆ 7:30ಕ್ಕೆ ಈ ಒಂದು ಮ್ಯಾಚ್ ಇರುವಂಥದ್ದು. 29 ಮಾರ್ಚು ನಿಮಗೆ RCB ಮತ್ತು KKR ಇರುವಂಥದ್ದು. ಇದು ಸಹ ಸಂಜೆ 7:30ಕ್ಕೆ ನಿಮಗೆ ಇರುವಂಥದ್ದಾಗಿರುತ್ತೆ. 11ನೇ ಮ್ಯಾಚ್ ಬಂದು ನಿಮಗೆ ಮಾರ್ಚ್ 30ನೇ ತಾರೀಕಾಗಿರುತ್ತೆ. LSG ಮತ್ತು ಪಂಜಾಬ್ ಆಗಿರುತ್ತೆ. ಇದು ಸಹ ನಿಮಗೆ ಸಂಜೆ 7:30ಕ್ಕೆ ಮ್ಯಾಚ್ ಆಗಿರುತ್ತೆ. 31ನೇ ತಾರೀಕು ಮಾರ್ಚ್ ನಿಮಗೆ GT ಮತ್ತು SRH ಇರುತ್ತೆ. ಇದು ನಿಮಗೆ ಮಧ್ಯಾಹ್ನ 3:30ಕ್ಕೆ ಮ್ಯಾಚ್ ಸ್ಟಾರ್ಟ್ ಆಗುವಂಥದ್ದು ನೋಡ್ಕೋಬೋದು. 12ನೇ ಮ್ಯಾಚು ನಿಮಗೆ ಅದಕ್ಕೂ ಮುಂಚೆ ಒಂದಿದೆ, ನಾನು ಅದನ್ನು ತೋರಿಸ್ತೀನಿ ನಿಮಗೆ. ಸೊ ಇದು ನಿಮಗೆ ಈ 31ನೇ ತಾರೀಕು GT ಮತ್ತು SRH ನಿಮಗೆ 3:30ಕ್ಕೆ ಇರುವಂಥದ್ದು. ನೆಕ್ಸ್ಟ್ ಬಂದು ನಿಮಗೆ 31ನೇ ತಾರೀಕಲ್ಲಿ ನಿಮಗೆ ಮಾರ್ಚ್ 31ರಲ್ಲೇ ನಿಮಗೆ DC ಮತ್ತು CSK 7:30ಕ್ಕೆ ರಾತ್ರಿ ಮ್ಯಾಚ್ ಇರುವಂಥದ್ದು. ಅದು ಬಿಟ್ಟರೆ ನೆಕ್ಸ್ಟ್ ಬಂದು ಏಪ್ರಿಲ್ 1ನೇ ತಾರೀಕು ನಿಮಗೆ ಮುಂಬೈ ರಾಜಸ್ಥಾನ್ ರಾಯಲ್ಸು. ಸೊ ಇದು ಮುಖಾಮುಖಿ ಆಗ್ತಾ ಇರುವಂಥದ್ದು 7:30ಕ್ಕೆ. ಇದು ಏಪ್ರಿಲ್ 1 ಆಗಿರುತ್ತೆ. ಇನ್ನು ನಿಮಗೆ ಏಪ್ರಿಲ್ 2 ಬಂದು ನೋಡ್ಕೋಬೋದು. ಏಪ್ರಿಲ್ 2 ನಿಮಗೆ RCB ಮತ್ತು LSG ಇರುವಂಥದ್ದು ರಾತ್ರಿ 7:30ಕ್ಕೆ. 16ನೇ ಮ್ಯಾಚ್ ಬಂದು ನಿಮಗೆ 3ನೇ ತಾರೀಕಿದೆ. DC ಮತ್ತು KKR ನಿಮಗೆ 7:30ಕ್ಕೆ ಮ್ಯಾಚ್ ಇರುವಂಥದ್ದು. ಇದೆಲ್ಲ ನಾನು ನಿಮಗೆ ಇದು ಸ್ಕೆಡ್ಯೂಲ್ ಆಗಿರುವಂಥ ಮ್ಯಾಚ್ಗಳಾಗಿರುತ್ತೆ. ಏಪ್ರಿಲ್ 4ನೇ ತಾರೀಕು ನಿಮಗೆ 17ನೇ ಮ್ಯಾಚ್ ಇರುತ್ತೆ. 17ನೇ ಮ್ಯಾಚು GT ಮತ್ತು ಪಂಜಾಬ್ ಆಗಿರುತ್ತೆ. ಇದು ರಾತ್ರಿ 7:30ಕ್ಕೆ ಮ್ಯಾಚ್ ಇರುವಂಥದ್ದು. 18ನೇ ಮ್ಯಾಚ್ ಬಂದು ನಿಮಗೆ ಏಪ್ರಿಲ್ 5ನೇ ತಾರೀಕು SRH ಮತ್ತು CSK ಇರುವಂಥದ್ದು. ಇದು ರಾತ್ರಿ 7:30ಕ್ಕೆ ನಿಮಗೆ ಮ್ಯಾಚ್ ಇರುವಂಥದ್ದಾಗಿರುತ್ತೆ. ಇನ್ನು 19ನೇ ಮ್ಯಾಚ್ ಬಂದು RR ಮತ್ತು RCB ಇರುತ್ತೆ. ಇದು ಏಪ್ರಿಲ್ 6ನೇ ತಾರೀಕು ಇರುವಂಥದ್ದು ರಾತ್ರಿ 7:30ಕ್ಕೆ. ಇನ್ನು 20ನೇ ಮ್ಯಾಚ್ ಬಂದು ಮುಂಬೈ ಇಂಡಿಯನ್ಸ್ ಮತ್ತು DC ಇರುತ್ತೆ. ಇದು 7ನೇ ತಾರೀಕಾಗಿರುತ್ತೆ. ಇದು 3:30ಕ್ಕೆ ಇರುವಂಥದ್ದು. ಇನ್ನು ಫೈನಲ್ ಆಗಿ ಕೊನೆ ಮ್ಯಾಚ್ ಬಂದು ನಿಮಗೆ 21ನೇ ಮ್ಯಾಚ್ ಆಗಿರುತ್ತೆ. 7ನೇ ತಾರೀಕು ಮತ್ತು ನಿಮಗೆ LSG ಮತ್ತು GT ಇರುವಂಥದ್ದು. ಇದು ಫಸ್ಟು ಸ್ಕೆಡ್ಯೂಲ್ ಬಿಟ್ಟಿರುವಂಥದ್ದು. ಸೆಕೆಂಡ್ ಸ್ಕೆಡ್ಯೂಲು ಬಿಡ್ತಾರೆ ನಿಮಗೆ. ಸೊ ಅದ್ರ ನೆಕ್ಸ್ಟ್ ಕಂಟಿನ್ಯೂಯೇಷನ್ ಇದು 21 ಮ್ಯಾಚ್ ತನಕನೂ ಇರುವಂಥದ್ದು. 21 ಮ್ಯಾಚ್ ಆದಮೇಲೆ ನಿಮಗೆ ನೆಕ್ಸ್ಟ್ ಬೇರೆ ಸ್ಕೆಡ್ಯೂಲ್ ಕೊಡ್ತಾರೆ. ಸೊ ಇದು ಲೋಕಸಭೆ ಎಲೆಕ್ಷನ್ಗಳು ಇರೋದ್ರಿಂದ ನಿಮಗೆ ಮ್ಯಾಚ್ಗಳು ಯಾವಾಗ ಆ ಡೇಟ್ಗಳನ್ನ ಅನೌನ್ಸ್ಮೆಂಟ್ ಮಾಡಬೇಕು ಅಂತ ಎಲ್ಲ ಇದು ಮಾಡ್ತಿದ್ದಾರೆ. ಸೊ ಹಾಗಾಗಿ ನಿಮಗೆ 21 ಮ್ಯಾಚ್ ಮಾತ್ರನೇ ನಿಮಗೆ ಇಲ್ಲಿ ನಿಮಗೆ ಸ್ಕೆಡ್ಯೂಲ್ ಆಗಿರುವಂಥದ್ದು. ಸೊ ನೆಕ್ಸ್ಟ್ ಮ್ಯಾಚ್ಗಳದ್ದು ಯಾವ್ದಾವ್ದು ಬಿಡ್ತಾರೆ ಆವಾಗ ನಾನು ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಯಾರಿದ್ದಾರೆ, ಕ್ರಿಕೆಟ್ ನೋಡುವಂಥ ಲವರ್ಸ್ ಯಾರಿದ್ದಾರೆ, ಸೊ IPL ನೋಡಬೇಕು ಅಂತ ಅನ್ಕೊಂಡಿರೋರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.